ನನ್ನ ಕಾಲಿಗೆ ಹಚ್ಚೋದು ಎಣ್ಣೆ ಮಲಾಮ ಎಲ್ಲಿಟ್ಟಾಳ ಏನ, ಒಟ್ಟ ಸಿಗೋದನ್ನ ಇಲ್ಲ. ರಾತ್ರಿ ಎಷ್ಟು ಹುಡುಕಿದೆ, ತಾನಾರ ಹೋಗಿ ಮಕ್ಕೊಂಡ್ಬಿಡ್ತಾಳ ಕ್ವಾಣಿ ಕಾಲ ಕದ ಬಡ್ಕೊಂಡು. ನೋಡ್ ನೋಡು, ಇಷ್ಟು ಒದ್ರಾಕತ್ತೀನಿ, ಏನ್ ಅತ್ಯಾರ ಏನ ಏನ ಕೇಳಿದ್ರಲ್ಲ ಅಂತಂದು ಬಂದು ಕೇಳುವಷ್ಟು ಪರಿಜ್ಞಾನನೂ ಇಲ್ಲಿಕ್ಕಿಗೆ. ಪುಷಿ, ಏ ಪುಷಿ, ಬಾ ಇಲ್ಲಿ. ಅಯ್ಯೋ ಅತ್ತಿಯಾರ, ಎದಕ್ ಕರೆಯಾಕತ್ತೀರಿ ಒಂದ ಸೋನ? ಏನ್ ಮಾಡಕತ್ತಿದಿ ನೀನು? ಎಷ್ಟೊತ್ತಾತ್ ನಾನು ಇಲ್ಲಿ ಒಬ್ಬಾಕಿ ಮಾತಾಡಕತ್ತೀನಿ. ಆ ಏನ್ರಿ ಅತ್ತಿಯಾರ ಅಂತ ಬಂದು ಕೇಳೋಷ್ಟು ಗೊತ್ತಾಗೋದಿಲ್ಲ. ಅಯ್ಯೋ ನಾನು ಇದು ಫ್ಲಿಪ್ಕಾರ್ಟ್ ಒಳಗ ಒಂದು ಸೀರೆ ಆರ್ಡರ್ ಮಾಡತ್ತಿದ್ದೆ ರೀ. ಮತ್ತೆ ನಮ್ಮ ಮನ್ಯಾಗ ಫಂಕ್ಷನ್ ಐತಲ್ರಿ ಈಗ ಮುಂದಿನ ತಿಂಗಳ, ಅದಕ್ಕೆ ಒಂದು ಸೀರೆ ಚಲೋದು ಆರ್ಡರ್ ಮಾಡತ್ತಿದ್ ನೋಡ್ರಿ. ಅಯ್ಯೋ ಮತ್ತೆ ಮೊನ್ನೆ ಪ್ಯಾಟಿಗೆ ಹೋಗಿದ್ದಿ, ತಗೊಲಿಲ್ಲನ? ಅಯ್ಯೋ ಅಲ್ಲೆಲ್ಲ ಭಾಳ ತುಟ್ಟಿರಿ ಅತ್ತಿಯಾರ, ಅದಕ್ಕೆ ಬರೀ ಚೂಡಿದಾರ್ ಅಷ್ಟ ತಗೊಂಬಂದಿರಿ. ಹ್ಮ್ ಮತ್ತೆ ಮೊನ್ನೆ ಪ್ಯಾಟಿಗೆ ಹೋದಾಗ ಚೀಲ ಎಷ್ಟು ಹಾಕೊಂಡು ಹಿಡ್ಕೊಂಡ್ ಬಂದಿವ, ಒಂದೇನು ನಂಗೆ ತೋರಿಸ್ಲೇ ಇಲ್ಲ, ಹಂಗ ತಗೊಂಡ್ ಪುಟ್ಟ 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 ಓಡೋಗ್ಬಿಟ್ಟೆ ರೂಮಿಗೆ. ಮತ್ತೆ ನಮ್ಮ ಅವ್ವಗೆ ನಾನು ಸೀರೆ ತಗೊಂಡ್ಬಂದಿನಿ, ಅದು ನನ್ನ ಗಂಡನ ರೊಕ್ಕದಾಗ ಅಂತಂದ್ರೆ ಈಕೆಗೆಲ್ಲ ನಮ್ಮ ಅತ್ತಿಗೆ ಉರ್ದು ಬಿಡ್ತೈತಿ ಎಲ್ಲ ಕಡೆನೂ. ಏನು ಹೇಳೋದು ಬೇಡ, ಸುಮ್ಮನೆ ಇರ್ತೇನೆ. ಏನಿಲ್ರಿ ಅತ್ತಿಯಾರ, ಅದ ತೋರಿಸ್ಬೇಕಂದ್ರೆ ನಾವು ಅಡ್ಗೆ ಮನ್ಯಾಗ ಭಾಳ ಕೆಲಸ ಇದ್ವಿ, ನಾ ಕೆಲಸನೂ ಬಿಟ್ಟು ಹೋಗಿದ್ದಲ್ರಿ, ಅಡ್ಗೆ ಮಾಡೋದಿತ್ತಲ್ರಿ, ಅದಕ್ಕೆ ನಾ ಅರ್ಜೆಂಟ್ನ್ಯಾಗ ತೋರ್ಸೋದು ಮರ್ತ ಬಿಟ್ಟೆ. ಮರ್ದಿನೂ ನೆನಪಾಗ್ಲಿಲ್ಲ ನೋಡ್ರಿ ನಂಗೆ. ಎಲ್ಲ ಬೇಡ, ಅದು ಏನು ತೋರಿಸಿಲ್ಲ ಅಂದ್ರೆ ಏನೋ ಕಂತ್ರಿ ಮಾಡೇ ಬಿಟ್ಟಿರ್ತಾಳ ಈಕಿ. ಅವ್ರ ಅವ್ವ ಏನಾರ ಸೀರೆ ಗೀರೆ ತೊಗೊಂಡಿರ್ಬೇಕು, ಅದಕ್ಕೆ ನಂಗೆ ತೋರಿಸಿಲ್ಲ. ಹೆಂಗೆ ಬಾಯ್ ಬಿಡಿಸ್ತೇನೆ ನೋಡ್ರಿ. ಮತ್ತೆ ನಿಮ್ಮ ಮನ್ಯಾಗ ಫಂಕ್ಷನ್ ಐತಲ್ಲ ಮುಂದಿನ ತಿಂಗಳು, ಪಾಪ ನಿಮ್ಮ ಅವ್ವ ಸೀರೆ ಗೀರೆ ತಗೋಬೇಡನ? ಹಂಗ ಬಂದೇನ ನೀನು ಬರೀ ಡ್ರೆಸ್ ತಗೊಂಡ, ಮತ್ತೆ ಈಗ ಆನ್ಲೈನ್ದಾಗ ಬೇರೆ ಬುಕ್ ಮಾಡಾಕತ್ತಿ, ಮತ್ತೆ ನಿಮ್ಮ ಅವ್ವ ಒಂದು ತಗೋಬೇಕು ಬೇಡ ಪಾಪ. ಹ್ಮ್ ನಮ್ಮ ಅವನ ಮೇಲೆ ಎಲ್ಲಿ ಎಲ್ಲಿಲ್ಲಾರ್ದ ಪ್ರೀತಿ ಬಂದ್ಬಿಟ್ಟೈತೆ ನಮ್ಮ ಅತ್ತಿಗೆ. ಪಾಪ ಮತ್ತೆ ನಾನು ಸುಮ್ಮನೆ ಈ ತಗೊಂಡಿಲ್ಲ ಅಂದ್ರೆ ಬ್ಯಾಸ ಆಕತ್ ನಮ್ಮ ಅತ್ತಿಗೆ, ತಗೊಂಡಿನ ಅಂತ ಹೇಳಬರ್ತಡಿ. ಹಾಂ ರೀ ಅತ್ತಿಯಾರ, ನಾನು ಬ್ಯಾಡ ಬ್ಯಾಡ ಅಂದ್ಯಾ ರೀ. ನಿಮ್ಮ ಮಗ ಅಂದ್ರೆ ನಮ್ಮ ಮನೆಯವರು ಪಾಪ ನಿಮ್ಮ ಮಮ್ಮಿಗೆ ಮತ್ತೆ ಹಬ್ಬಕ್ಕೆ ಸೀರೆ ತಗೋ ಅಂತಂದು ಕೊಡಿಸಿದ್ರಿ. ನೋಡ್ರಿ ನಾ ಹೇಳಿಲ್ಲ ತಗೊಂತ ತಾರೀಕೆ ಅಂತಂದು ಹೆಂಗ್ ಬಾಯ್ ಬಿಡಿಸಿದೆ. ಮತ್ ನನ್ ಮುಂದೆ ಒಂದು ಉಸಿರು ಬಿಟ್ಟಿಲ್ಲಲ್ಲ ತಂಗಿ, ನಾನಾಗ್ಲೇ ಕೇಳೋ ಮಟ್ಟ ಹೇಳೋದೇ ಇಲ್ಲ ಮತ್ತ. ಅದು ಅದು ಅತ್ತಿಯಾರ, ನಾನು ಹಂಗ ಮರ್ತ ಬಿಟ್ನ್ರಿ, ಹೇಳಿದ್ನಲ್ರಿ ನಾನು ಹೇಳೋ ಕೆಲ್ಸದ ಲಕ್ಷದಾಗ ಮರ್ತೇನಂತಂದೆ. ಹ್ಮ್ ನಮ್ಮ ಮನ್ಯಾಗ ಜಗ್ಗ ಕೆಲಸ ಇರ್ತಾವ, ಆ ಹತ್ತೆಮ್ಮಿ ಹತ್ತಾಕಳ ಆ ದನ ಕಳ ಎಲ್ಲ ಅದಾವು, ಸಗಣಿ ಬಾಚ್ಬೇಕು, ಹಾಲು ಹಿಂಡ್ಬೇಕು, ಹಕ್ಕಿ ಕಸ ಗುಡಿಸಿ ಸಗಣಿ ತೆಗಿಬೇಕು, ಭಾಳ ಕೆಲ್ಸ ಇರ್ತೈತಿ ನೋಡಿ ನೀನು ಪಾಪ. ಕೆರ್ಕೊಳಕ ಪುರ್ಸತ್ತಿರುದಿಲ್ಲ ನಿನಗ, ಅದಕ್ಕೆ ನೆನಪಾಗಿಲ್ಲನ? ಹ್ಮ್ ಅದೇನು ಇರ್ಲಿಲ್ಲ ಅಂದ್ರೂ ಮತ್ತೆ ಸ್ವಲ್ಪ ಏಟ್ರ ಒಟ್ಟು ಕೆಲಸ ಮಾಡ್ತೀನಿ ಅಲ್ರಿ ಅತ್ಯಾರ. ಅಲ್ಲ, ಆ ಸೀರೆ ತಗೊಂಡಿ ನಿಮ್ಮ ಅವ್ವಗ ಒಂದು ಮಾತು ನನಗೇನು ಹೇಳಿಲ್ಲ, ಅತ್ತಿಯಾರ ಸೀರೆ ತಗೊಂಡೇನ್ರಿ ಅಂತಂದು. ಅದು ನಾನಾದ್ರೆ ಕೇಳಿದ್ಮ್ಯಾಗ ಹೇಳ್ತಿ. ಆ ಎಷ್ಟ್ರ ಇರ್ಬೇಕು ನೋಡಿ ನಿಂದ. ಆ ಬಾರಿ ಇದ್ರ ಬಿಡೆ ನೀವು ತಾಯಿ ಮಕ್ಕಳು ಚತನ್ಗಡಿಕ್ಯಾರ. ಆ ಅಯ್ಯೋ ಅಯ್ಯೋ ಅತ್ತಿಯವ್ರ, ಈಗ ಮತ್ತೆ ನಿಮ್ಮ ಅವ್ವ ಒಂದ್ ಸೀರೆ ತಗೋಬಾರ್ದನ ಅಂತ ಕೇಳಿದ್ರಿ, ಮತ್ತೆ ತಗೊಂಡಿನ ಅಂದ್ಕೊಳ್ಳಿ ಒಮ್ಮಕ್ಳೆ ಬ್ಲಾಸ್ಟ್ ಆಗ್ಬಿಟ್ರಲ್ಲ. ಹಾ ಮತ್ತೆ ಬಿಲಾಸ್ಟ್ ಆಗ್ಲಾರ್ದ ನೀನು ಹಂಗ ಇರ್ತೀನಿ ಬಾ ನಿನಗ. ಆ ಅತ್ತಾಗ ನನಗೊಂದು ತರ್ಬೇಕಂತ ಗೊತ್ತಾಗ್ಲಿಲ್ಲ. ನೀನೇನ್ ಬಿಡು ನಿಮ್ಮ ಅವ್ಗ ತಗೊಂಡೆ, ನಾನು ಯಾವಲ್ಲಿ ನಿಮ್ಮವ್ವ ಆಗ್ಬೇಕು, ನೀ ನಿಮ್ಮ ಅವ್ಗ ತಗೊಂಡೆ. ನನ್ನ ಮಗ್ಗ ಅದಕ್ಕೆ ಬುದ್ಧಿ ಬೇಡ ಲಡ್ದು ಲಾಟನದ ಪಾಪ ನಮ್ಮ ಅವ್ವ ಒಂದ್ ಸೀರೆ ತಗೋಬೇಕು ಅನ್ನೋದು. ಬರ್ಲೇವ ಈಗ ಹ್ಮ್ ಸಂಜೆಗ್ ಮನೆಗೆ ಬರ್ಲೇವ, ಮಾಡ್ತೇನೆ ನಮ್ಗೆ ಲಡ್ದುಗ್. ಗಂಡ ಹೆಂಡತಿ ನನ್ನ ಮುಂದೆ ಒಂದು ಉಸಿರು ಬಿಟ್ಟಿಲ್ಲ.
ಏನು ಬೇ ಅದು ಬಾಯ್ ಮಾಡಕತ್ತೀರಿ ಇಬ್ರು?
ಹ್ಞೂ ಬಾ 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 ಲಡ್ದು ಲಾಟನ ಹೆಂಗಸುರಂತಲ್ಲ ಅಲ್ಲೇ ನಿಮ್ಮ ಅತ್ತಿಗೆ ಅಂದ್ರ ನಿನಗೆ ಹೆಂಡತಿ ಅವ್ಗ ಸೀರೆ ತಗೊಂಡಿ ಮೊನ್ನೆ. ಹಾ ಅದನ್ನ ನನ್ನ ಮುಂದೆ ಸಮ ಹೇಳಿ ನೀವಿಬ್ರು ಗಂಡ ಹೆಂಡತಿ ಕದ್ದು ಮುಚ್ಚಿ ಅಂತ ಯಾರು ಮಾಡಕತ್ತೀರಿ ನೀವು? ನನಗೂ ಒಂದ್ ಯಾವ್ದಾರ ಪತ್ಲ ಪೆಂಜಾರ್ ಅಂತ ತಗೋ ಬರ್ಬಾರ್ದನ? ಹ್ಮ್ ಎಷ್ಟು ತಗೊಂಡ್ರವ ಸೀರೆನ? ಕಮ್ಸೆ ಕಮ್ಸೆ ಅಂದ್ರು ಒಂದ್ ಸಾವಿರ ರೂಪಾಯಿ ತಗೊಂಡಿರ್ಬೇಕ. ಒಂದ್ ಸಾವಿರ ರೂಪಾಯಿ ಕೆಲ ರೇಷ್ಮೆ ಸೀರೆ ಬರ್ತಾವ್ರಿ ಅತ್ತಿಯಾರ, ಮೂರ್ ಸಾವಿರ ರೂಪಾಯಿ ರೀ. ಯವ್ವ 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 ಯವ್ವ, ನನ್ನ ಹೊಟ್ಟೆಯಾಗ ಬೆಂಕಿ ಬೀಳಾಕತೈತಿ. ಆ ಮೂರ್ ಸಾವಿರ ರೂಪಾಯಿ ಸೀರೆ ತಗೊಂಡಿ, ಸೀರೆ ತಗೊಂಡಿದ್ದ ನಂಗೆ ಏನ್ ಸಿಟ್ಟಿಲ್ಲ, ನನಗೊಂದ್ ಸೀರೆ ತರಬಾರ್ದಿತ್ತನ? ಆ ಎಷ್ಟಾದ್ರೂ ನಾ ಅತ್ತೆಲ್ಲ, ತಾಯಿ ಸಾಧ್ಯನೇ ಇಲ್ಲ. ಅದು ಅತ್ತೆಯರ ನಾ ಹೇಳಿದ್ನಿ ರೀ ಇವ್ರಿಗೆ, ಅತ್ತೆಯರ್ಗೊಂದ್ ಸೀರೆ ತಗೊಳ್ಳಿ ಅಂತಂದು. ಅವ್ರ ರೀ ಬ್ಯಾಡ ತಗೋ, ನಮ್ಮ ಅವ್ವ ಮತ್ತೆ ಯಾವಾಗ ಕೊಡ್ಸಿದ್ರ ಆತಂತ ಹೇಳ್ಬಿಟ್ರು.
ಯವ್ವ ನನ್ನ ಸಿಗಿಸಿದ್ಲು ನಮ್ಮ ಅವ್ವನ ಮುಂದೆ.
ಲೋ ನೋ ನೋಡ ನಿನಗೆ ಎಷ್ಟು ತಾಯಿ ಮೇಲೆ ಪ್ರೀತಿ ಐತಂತಂದು. ಆ ಅಕ್ಕಿ ಆದ್ರ ಅವ್ರ ಅವ್ವಗ ಮೊದಲ್ ಮಾಡಿ ಸೀರೆ ತಗೊಂಡ ಮೂರ್ ಸಾವಿರ ರೂಪಾಯಿ ರೇಷ್ಮೆ ಸೀರೆ. ಆ ನನಗ ನೀನು ಒಂದು ಒಂದು ಒಂದ್ ಸಾವಿರ ಎರಡ್ ಸಾವಿರ ರೂಪಾಯಿ ದರ ತರಕ್ ಬರ್ಲಿಲ್ಲನ? ಆ ಅಷ್ಟು ಬ್ಯಾಡಾಗ್ಬಿಟ್ನೆ ನಿನಗೀಗ? ನನ್ನ ಯಾರು ಕೇಳ್ತಾರ ಬಿಡ ಈ ಮನ್ಯಾಗ? ನಾನೊಂಥರ ಕಸಬರಿಗೆ ಆಗ್ಬಿಟ್ಟೇನಿ, ಕಸಬರಿಗಿನ ನಾನು. ಆ ಒಂದ್ ಸೀರೆ ತರಕ್ ಆಗ್ಲಿಲ್ಲ ನಿನಗ. ಹೆಂಡತಿ ತಾಯಿ ಕೊಡ್ಸಿ, ಮತ್ತೆ ಹೆಂಡತಿಗೆ ಅದೇನೇನೇನೇನೇನೋ ಕೊಡ್ಸಿ. ಈಗ ಮತ್ತೆ ಅದು ಎದು ಎದ್ರಾಗ ಏನವ ಅಂದ್ಲವ, ಈ ಫ್ಲಿಪ್ಕಾರ್ಟ್ ಒಳಗ ಬುಕ್ ಮಾಡಕತ್ತಾಳ. ಆ ಮತ್ತ ನನಗಂದ್ರ ಹೆಂಗ ಮಾಡಿರ್ ನೋಡಿ ನೀವು ಕಾಲನ್ ಕಸನ ಅನ್ಬಿಟ್ಟೇನಿ. ನಾನು ಏನ್ ಬಾ ಕಿಮ್ಮತ್ತಿನ ಸೀರೆ ಉಡ್ತೀನಿ ಏನ್ ಲಾಭ ಹಡ್ಯ. ಆ ಅದ ಒಂದು ಪತ್ಲ ಉಡ್ತೇನಿ ನಾನು. ಆ ಒಂದ್ ಐದ್ನೂರು ರೂಪಾಯಿ ಆರ್ನೂರು ರೂಪಾಯಿದಾಗ ಯಾವ್ದಾರ ಪತ್ಲಾ ತರಕ್ ಬರೋದಿಲ್ಲ. ಆ ನನ್ನ ಹೊಟ್ಟೆ ಉಳ್ಸಾಕ ಹುಟ್ಟಿರಲೇ ನೀವು ಮಕ್ಕಳನ್ನ ಸೊಸಿನ. ಆಕಿಯಾರ ಹೋಲ್ ಬಿಡು, ನಮ್ಮವ್ವ ಆದ್ರೇನು ಈ ನಮ್ಮ ಅತ್ತೆ ಆದ್ರೇನು ಇಬ್ರು ಒಂದ ಅಂತ ತಿಳ್ಕೊಂಡು ಒಂದ್ ಯಾವ್ದಾರ ಸೀರೆ ತರಕ್ ಬರೋದಿಲ್ಲ. ಆ
ಯವ್ವ ನನ್ನ ಮಾತು ಕೇಳಿ ಬೇಜಾರು ಮಾಡ್ಕೊಬೇಡ. ನಿನಗೀಗ ಬ ಯುಗಾದಿ ಹಬ್ಬ ಬರ್ತೈತಲ್ಲ, ಚಲೋ ಸೀರೆ ತ ಕೊಡಿಸ್ತೇನಂತ, ಐದು ಸಾವಿರ ರೂಪಾಯಿ ರೇಷ್ಮೆ ಸೀರೆ ಕೊಡಿಸ್ತೇನಂತ, ನೀ ಏನು ತಲೆ ಕೆಡಿಸ್ಕೊಬೇಡ.
ಬ್ಯಾಡ ಬ್ಯಾಡ ನನಗ ಐದು ಸಾವಿರ ರೂಪಾಯ್ದು ಬೇಡ, ಮೂರ್ ಸಾವಿರ ರೂಪಾಯ್ದು ಬೇಡ, ಎರಡ್ ಸಾವಿರ ರೂಪಾಯ್ದು ಬೇಡ. ಹ್ಮ್ ನನ್ನ ಗಂಡ ಅದನ್ನ ತಗೋ ನಾನು ಕೊಡಿಸ್ತಾನ. ನಿಮ್ಮ ಕೈಯಾಗ ಬಾಳೆ ಮಾಡ್ತೀನಲ್ಲ, ನಂದ ತಪ್ಪದ. ನಾವು ನಿಮಗೆ ದೊಡ್ಡೋರ್ ಮಾಡಿ ಸಾಕಿ ಸಲಹಿ ಓದಿ ಬೆಳೆಸಿ ಬೇಕಾದ ಬ್ಯಾಡದ್ ಕೊಡಿಸಿ, ಈಗ ನೋಡು ಹೆಂಡ್ತ್ಯಾರ ಬಂದಿಂದ ಅವ್ರ ಮಾತು ಕೇಳ್ಕೊಂಡು ಇರುವಂಗಾಗೈತಿ. ನಮಗೊಂದೇನು ಮಾಡೋದಿಲ್ಲ ನೀವು.
ಯವ್ವ ಬೇಸರ ಮಾಡ್ಕೋಬೇಡ ಬೇವ್ವ, ಹಂಗೆ ಅನ್ಕೋಬೇಡ, ಬಾ ಬಾ ಸುಮ್ಮನಿರ್ಬೆ, ನಿನ್ನ ಬಿಟ್ಟು ಅದೇ ನನ್ನ.
ಏನು ಒಂದು ಮೂರು ಸಾವಿರ ರೂಪಾಯಿ ಸೀರೆಗೆ ಇಷ್ಟು ಮಾಡಾಕತ್ತೀವ, ಚಲೋದ ಕೊಡಿಸ್ತೇನೆ ನಿನಗೆ ಅದಕ್ಕಿಂತ ಅಂತ ಅನ್ನಕೊಂತೀನಿ.
ಬ್ಯಾಡಪ್ಪ, ಬೇಡ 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 ನನಗೆ ಇಷ್ಟೆಲ್ಲ ಅನಿಸ್ಕೊಂಡು ಹೇಳಿಸ್ಕೊಂಡು ಸೀರೆ ಕೊಡಿಸ್ಕೊಂಡು ಅಂತದಕ್ಕೆ ನನ್ನ ಕಡೆ ನನಗೆ ಅಂಥದ್ದೇನಾಗಿಲ್ಲ. ನನ್ನ ಕಡೆ ರೊಕ್ಕ ಬೇಕಂದ್ರೆ ನಾನು ಮಿನ್ನ ಮಿನ್ನ ಸೀರೆ ತಗೋಬೋದು. ಆದ್ರೆ ಮಕ್ಕಳು ಪ್ರೀತಿಯಿಂದ ಏನೋ ಒಂದು ಕೊಡಿಸಿದ್ರೆ ಅದಕ್ಕೆ ಅದ್ರ ಒಂದು ಬೆಲೆ ಇರ್ತೈತಿ, ಅದಕ್ಕೊಂದು ಪ್ರೀತಿ ಅನ್ನೋದು ಇರ್ತೈತಿ. ಆ ಆದ್ರೆ ನಾವು ಅದನ್ನ ಹೇಳಿ ಪಡ್ಕೋಬಾರ್ದು, ಅದು ತಾನಾಗೆ ಬರ್ಬೇಕದು.
ಹೋಲಿ ಬಿಡ್ಬೇವ, ಸಿಟ್ಟಾಗಬೇಡ, ಬಾ ಊಟ ಮಾಡು ಬಾ ಬಾ ಬಾ.
ಬ್ಯಾಡ ನನಗೆ, ಹೋಗ್ ಹೆಂಡತಿ ಕರ್ಕೊಂಡು ಹೋಗ್ ಹೋಗ್.
ಏ ನಿಮ್ಮವನ ಬಾ, ಇಷ್ಟೊತ್ತಕ್ಕೆ ಇಷ್ಟಕ್ಕೆಲ್ಲ ಸಿಟ್ಟು ಮಾಡ್ಕೊತಾರನ? ಏ ಬಾ ಬಾ.
ಬ್ಯಾಡಪ್ಪ, ನಿಮ್ಮಪ್ಪ ಬರ್ತಾನ, ನಿಮ್ಮಪ್ಪನ ದಾರಿ ಗೊತ್ತೈತಿ ನಿನಗೆ, ನಿಮ್ಮಪ್ಪ ಇಲ್ಲ ಊಟ ಮಾಡೋದಿಲ್ಲ ಅಂತಂದು. ಹಾ, ನಾವಿಬ್ರು ಉಣ್ತೇವಿ, ನೀವಿಬ್ರು ಉಣ್ಣ್ ಹೋಗ್ರಿ.
ಮತ್ತು ಸಿಟ್ಟಾಗಿ ನನ್ನ ಮೇಲೆ?
ಸಿಟ್ಟ ಏನಿಲ್ಲ, ಬ್ಯಾಸ್ರಕ್ಕಿತ್ತಪ್ಪ. ಅವಕಿ ನೋಡು, ಅವ್ರ ತಾಯಿ ತಂದೆ ಅಂತ ಎಷ್ಟು ಚಂದ ಬಂದು ಬಳಗ ಅಂತ ಎಷ್ಟು ಕೇರ್ ಮಾಡ್ತಾಳಕಿ. ನೀವು ಮಾಡ್ತೀರಾ? ಇಲ್ಲ, ಅದಕ್ಕೆ ಸ್ವಲ್ಪ ಬ್ಯಾಸರ ಆಕತಿ. ನೀವು ತಂದೆ ತಾಯಿ ಬಗ್ಗೆ ಗಮನ ಕೊಡ್ರಿ ಸ್ವಲ್ಪ. ಅಂದ್ರೆ ನಮಗೂ ಬೇ ನಾವು ನಿಮ್ಮಿಂದ ಕೇಳೋದರ ಏನಪ್ಪ, ನಂಗೆ ನೀವು ರೇಷ್ಮೆ ಸೀರೆ ಕೊಡಿಸಿದ್ರ ನನಗೇನು ತೃಪ್ತಿ ಅಲ್ಲ, ಪ್ರೀತಿ ಅಲ್ಲ. ಚಂದಾಗಿ ನಾಲ್ಕು ಮಾತಾಡಿ ಚಂದಾಗಿದ್ರೆ ಸಾಕು ನನಗೆ. ಹ್ಮ್ ಹೋಗ್ಲಿ ಬಿಡು, ಬೇಡ, ಹೋಗ್ ಹೋಗು ಹೋಗ್, ನಾ ಏನು ಬ್ಯಾಸರ ಮಾಡ್ಕೊಂಡಿಲ್ಲ, ಹೋಗ್.
ಹ್ಞೂ ಆತು ತಗೋಬೇವ, ಬೇಸರ ಮಾಡ್ಕೋಬೇಡ, ನಡಿ ಊಟಕ್ಕೆ ಹಚ್ಕೊಡು.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ. ಹಂಗೆ ನಮ್ಮ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಮಾಡಿರಿ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ನೋಡಾದ್ರಿ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ನಿಮ್ಮ ಒಂದು ಲೈಕ್, ಶೇರು, ಕಮೆಂಟ್ಲಿಂತ ನಮಗೆ ಹೆಚ್ಚಿನ ಪ್ರೋತ್ಸಾಹ ಸಿಗುತ್ತೆ. ನಾವು ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡ್ತೀವಿ. Thank you.